ಅನ್ನಾಪುರ ಹಳ್ಳಿನಲ್ಲಿ ಆಶಾ ಅನ್ನೋ ಬಡ ಹೆಣ್ಣು ಮಗಳು ವಾಸ ಮಾಡ್ತಿರ್ತಾಳೆ ಅವಳ ಪಾನಿಪುರಿ ಅಂಗಡಿ ಅವಳ ಜೀವನಕ್ಕೆ ಆಧಾರ ಆಗಿತ್ತು ಅವಳ ಮನೆ ಮುಂದೆ ಪಾನಿಪುರಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ಲು ಆಶಾಳ ಕೈ ರುಚಿ ಅದ್ಭುತವಾಗಿತ್ತು ಅಕ್ಕ ನಿಮ್ ಪಾನಿಪುರಿ ಅಂತೂ ತುಂಬಾ ರುಚಿಯಾಗಿದೆ ನಾವ್ ಯಾವತ್ತೂ ಕೂಡ ಇಂಥ ಪಾನಿಪುರಿ ತಿಂದೇ ಇಲ್ಲ ನಾವ್ ಈ ಪಾನಿಪುರಿ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೆ ನಾವ್ ದಿವಸ ತುಂಬಾ ಧನ್ಯವಾದಗಳು ಇದೆಲ್ಲ ದೇವರ ಆಶೀರ್ವಾದ ಮತ್ತು ನನ್ನ ಕಷ್ಟದ ಪ್ರತಿಫಲ ಅಕ್ಕ ಖಂಡಿತವಾಗ್ಲು ನಿಮ್ ಮೇಲೆ ತಾಯಿ ಅನ್ನಪೂರ್ಣೆ ಆಶೀರ್ವಾದ ಇದೆ ಅಂತ ಅನ್ಸುತ್ತೆ ನಾನ್ ಹೇಳ್ತೀನಿ ನೀವ್ ಇಲ್ಲೊಂದು ಡಾಬಾ ಓಪನ್ ಮಾಡಿ ಅದು ಚೆನ್ನಾಗಿ ನಡೆಯುತ್ತೆ ಅರೆ ಸದಾ ಅಣ್ಣ ಡಾಬಾ ಹಾಕೋದಿಕ್ಕೆ ಜಾಗ ಬೇಕು ಹಣ ಬೇಕು ಹಣ ಎಲ್ಲಿಂದ ತರ್ಲಿ ಅಯ್ಯೋ ಆಶಾ ಜಾಗದ ಬಗ್ಗೆ ಯೋಚನೆ ಮಾಡ್ತೀಯಾ ನಿಮ್ ಮಹಡಿ ಎಷ್ಟು ದೊಡ್ಡದಾಗಿದೆ ನೀನು ಡಾಬಾ ಓಪನ್ ಮಾಡ್ಬೋದು ಯಾಕೆ ಅಷ್ಟೊಂದ್ ಯೋಚನೆ ಮಾಡ್ತಾ ಇದೀಯಾ ಆನಂದಣ್ಣ ಮಹಡಿ ಎಷ್ಟ್ ದೊಡ್ಡದಾಗಿದ್ರೇನು ಆದ್ರೆ ನಾನ್ ಸ್ವಂತದಲ್ವಲ್ಲ ಆಶಾದ ಮನೆ ಬಾಡ್ಗೆದಾಗಿರತ್ತೆ ಮನೆ ಮಾಲೀಕರು ಸುಶೀಲಾ ದಿನಾ ಬಂದು ಆಶಾಳಿಗೆ ತೊಂದ್ರೆ ಕೊಡ್ತಿರ್ತಾಳೆ ಆಶಾ ಏ ಆಶಾ ಹೊರಗಡೆ ಬಾ ಸುಶೀಲಕ ಏನಾಯ್ತು ಏನಾಯ್ತಾ ಆ ಎರಡು ತಿಂಗಳು ಬಾಡಿಗೆ ಕೊಟ್ಟು ಎಷ್ಟು ದಿನ ಅಂತ ಮುಂದಕ್ಕೆ ಹಾಕ್ತಿya ನಾನು ಈಗಿರೋ ಪರಿಸ್ಥಿತಿ ತುಂಬಾ ಕೆಟ್ಟಾಗಿದೆ ಹಣದ ತುಂಬಾ ಸಮಸ್ಯೆ ಆಗ್ತಿದೆ ಸ್ವಲ್ಪ ಸಮಯ ಕೊಡಿ ಪ್ರತಿ ಬಾರಿ ಇದನ್ನೇ ಹೇಳ್ತಿರ್ತೀಯಾ ನನಗೂ ಖರ್ಚು ವೆಚ್ಚಗಳು ಇರ್ತಾವೆ ನನಗೆ ಹಣ ಮರದಲ್ಲಿ ಹುಟ್ಟೋದಿಲ್ಲ ನಾನು ನಿಜವಾಗ್ಲೂ ಪ್ರಯತ್ನ ಪಡ್ತಿದ್ದೀನಿ ಮುಂದಿನ ತಿಂಗಳು ಎಲ್ಲಾನೂ ಕೊಟ್ಬಿಡ್ತೀನಿ ನೋಡು ಆಶಾ ಈ ತರ ಅಳೋದ್ರಿಂದ ಏನು ಆಗೋದಿಲ್ಲ ಕಿವಿ ಇಟ್ಟು ಕೇಳು ಬರೋ ತಿಂಗಳು ನೀನ್ ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ನಿನ್ ಮನೆ ಸಾಮಾನೆಲ್ಲ ಹೊರಗೆ ಎಷ್ಟ್ ಬಿಡ್ತೇನೆ ಗೊತ್ತಾಯ್ತಾ ಸುಶೀಲ ಅಂತೂ ಹೊಟ್ಟಿತ್ತು ಆದ್ರೆ ಆಶಾ ತುಂಬಾ ಚಿಂತೆಗೊಳಗಾಗ್ತಾಳೆ ಹಣದ ಸಮಸ್ಯೆ ಜೊತೆಗೆ ಅವಳ ಮಗಳು ಸೋನಾಲಿ ಸಮಸ್ಯೆ ಕೂಡ ಇತ್ತು ಆಶಾಳ ಗಂಡ ಒಂದು ದುರ್ಘಟನೆಯಲ್ಲಿ ತೀರ್ಕೊಂಡ್ ನಂತರ ಆಶಾ ಒಬ್ಬಳೆ ತನ್ ಮಗಳನ್ನ ಸಾಕಿ ಬೆಳೆಸಿರ್ತಾಳೆ ಸೋನಾಲಿ ಹುಟ್ಟೋವಾಗ್ಲೇನೆ ಬಲಹೀನಳಾಗಿರ್ತಾಳೆ ಇವತ್ತು ಆಶಾ ಅವಳನ್ನ ಆಸ್ಪತ್ರೆ ಕರ್ಕೊಂಡ್ ಬಂದಿರ್ತಾಳೆ ಅಷ್ಟಕ್ಕೂ ಸೋನಾಲಿ ನಿಮ್ ಹೋಟೆಲ್ ಇದ್ದಾಗ ನಿಮ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅನ್ಸುತ್ತೆ ಆ ಕಾರಣಕ್ಕೆ ಸೊನಾಲಿಯ ಶರೀರಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗ್ತಾ ಇದೆ ಅದೇನಂದ್ರೆ ಇಂತ ಕೇಸ್ ಗಳಲ್ಲಿ ಮಕ್ಕಳು ಹುಟ್ಟಾದ್ಮೇಲೆ ಸ್ವಲ್ಪ ವೀಕ್ ಆಗ್ತಾರೆ ನನ್ಗೆ ಏನೂ ಗೊತ್ತಿಲ್ಲ ಡಾಕ್ಟರ್ ತಪ್ಪು ಎಲ್ ನಡ್ತಿದೆ ಅಂತ ನಾವಂತೂ ಚೆನ್ನಾಗೇ ನೋಡ್ಕೊಂಡಿದ್ದೀವಿ ಡಾಕ್ಟರ್ ಅಂಕಲ್ ನಾನು ಹುಷಾರಾಗಲ್ವಾ ಯಾಕಾಗಲ್ಲ ಪುಟ್ಟ ಒಂದ್ ವೇಳೆ ಸೊನಾಲಿನ ಸಿಟಿ ಕರ್ಕೊಂಡೋಗಿ ಯಾವ್ದಾದ್ರು ಒಳ್ಳೆ ಗೆ ತೋರ್ಸಿದ್ರೆ ಇವ್ಳು ಸರಿ ಹೋಗ್ತಾಳೆ ಅನ್ಸುತ್ತೆ ಆದ್ರೆ ಆ ಚಿಕಿತ್ಸೆಗೆ ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗುತ್ತೆ ಎಷ್ಟು ಹಣ ಬೇಕಾಗಬಹುದು ಡಾಕ್ಟರ್ ಖರ್ಚು ಜಾಸ್ತಿನೇ ಆಗುತ್ತೆ ಹೇಳಕಾಗಲ್ಲ ಲಕ್ಷದ ಮೇಲೆ ಹೊರದ್ರ ಹೋಗ್ಬೋದು ಆಶಾ ಡಾಕ್ಟರ್ ಗೆ ಧನ್ಯವಾದಗಳನ್ನು ತಿಳಿಸಿ ಕ್ಲಿನಿಕ್ ನಿಂದ ಹೊರಗೆ ಬರ್ತಾಳೆ ಹೆಚ್ಚಿನ ಪಾನಿಪುರಿ ವ್ಯಾಪಾರ ಮಾಡಿ ಹಣ ಸೇರ್ಸೋದ್ರಲ್ಲಿ ಮಗ್ನಳಾಗ್ತಾಳೆ ಆದರೂ ಹೆಚ್ಚು ಹಣ ಸೇರ್ತಿರಲಿಲ್ಲ ಒಂದಿನ ಅವಳು ಸಿಟೀ ನಿಂದ ಪಾನಿಪುರಿಗಾಗಿ ಪೂರಿಗಳನ್ನು ತರ್ತಿರ್ಬೇಕಾದ್ರೆ ಆಶಾ ಗುಬ್ಬಾ ಬಿಕಾರಿ ಎದುರಾಗ್ತಾನೆ ಮಗ್ಲೇ ಪಾನಿ ಮತ್ತೆ ಪಾನಿಪುರಿ ತಕೊಂಡು ಹೋಗ್ತಾ ಇದ್ಯಾ ಹೌದು ತಾತ ನನಗೆ ಕೊಡ್ತ್ಯಾ ಅಸವಾಗತಿದೆ ಆಶಾ ಸ್ವಲ್ಪ ಯೋಚಿಸಿ ಬೀಕಾರಿಗೆ ಹೇಳ್ತಾಳೆ ತಾತ ನಾನ್ ತುಂಬಾ ತೊಂದ್ರೆನಲ್ಲಿದ್ದೀನಿ ಪಾನೀಪೂರಿನ ನಿಮಗ್ ಕೊಟ್ರೆ ಏನು ವ್ಯಾಪಾರ ಮಾಡೋಕಾಗೋದಿಲ್ಲ ನನ್ಗ ಹಣ ಸಿಕ್ಕಿಲ್ಲ ಅಂದ್ರೆ ನಾನ್ ಖಾಲಿ ಹೊಟ್ಟೆನಲ್ಲಿ ಇರ್ಬೇಕಾಗತ್ತೆ ತಾತ ನನ್ನ ಕ್ಷಮಿಸ್ಬಿಡಿ ಪರವಾಗಿಲ್ಲ ಮಗಳೇ ನೀನ್ ಹೇಳ್ದಾಗೆ ಆಗ್ಲಿ ನಾನ್ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ನಾನು ಎರಡ್ ದಿನಗಳಿಂದ ಏನು ಕೂಡ ತಿಂದಿಲ್ಲ ಅದನ್ ಕೇಳಿ ಆಶಾ ಅಲ್ಲೇ ನಿನ್ಪಿಟ್ಲು ಅವಳ ಮನ್ಸಿನಲ್ಲಿ ಗೊಂದಲಗಳು ಶುರು ಆಯ್ತು ಕೊಂಡ್ಕೊಂಡಿರೋ ಪೂರಿಗಳನ್ನ ಆ ತಾತನಿಗೆ ಕೊಡೋದಾ ಬೇಡ್ವಾ ಅಂತ ಆಶಾ ಬಿಕಾರಿ ಹೇಳ್ತಾಳೆ ತಾತ ನೀವು ತಿನ್ನಿ ನೀವ್ ಹೀಗೆ ಹಸಿದ್ಕೊಂಡಿದ್ರೆ ನನಗ್ ನೆಮ್ಮದಿ ಇರೋದಿಲ್ಲ ಆಶಾ ತನ್ನ ಚೀಲದಿಂದ ಕೆಲವು ಪೂರಿಗಳನ್ನ ತೆಗೆದು ಬಿಕಾರಿ ಕೊಡ್ತಾಳೆ ಬಿಕಾರಿ ಪೂರಿಗಳನ್ನ ಖುಷಿ ಖುಷಿಯಿಂದ ತಿಂತಾನೆ ಅದನ್ನ ನೋಡಿ ಆಶಾಳಿಗೆ ಸಮಾಧಾನವಾಗುತ್ತೆ ನೀನಿವತ್ತು ಇವತ್ತು ನನ್ನ ಹೊಟ್ಟೆ ಹಸುವನ್ನ ನೀನೇನೋ ಸಮಸ್ಯೆ ಅಂತೂ ಇದೆ ಸುಶೀಲಂಗೆ ಎರಡ್ ತಿಂಗಳು ಬಾಡಿಗೆ ಕೊಡ್ಬೇಕು ಇಲ್ಲ ಅಂದ್ರೆ ಅವಳು ನಿನ್ನ ಮನೆಯಿಂದ ಆಚೆ ಓಡಿಸ್ತಾಳೆ ಅದ್ರ ಜೊತೆ ಸೊನಾಲಿಯ ಚಿಕಿತ್ಸೆ ಕೂಡ ಕೊಡಿಸ್ಬೇಕು ಅದಕ್ಕೂ ಕೂಡ ದುಡ್ಡು ಬೇಕು ಅಲ್ವಾ ಸರಿ ಹೇಳ್ದೆ ತಾನೆ ಆಶಾಳಿಗೆ ಇದನ್ ಕೇಳಿ ಆಶ್ಚರ್ಯ ಆಗತ್ತೆ ತಾತ ಇದೆಲ್ಲ ನಿಮ್ಗೆ ಹೇಗ್ ಗೊತ್ತು ನನಗೆಲ್ಲ ಗೊತ್ತು ಮಗಳೇ ತಕ್ಷಣವೇ ಬಿಕಾರಿಯ ಕೈನಲ್ಲಿ ಒಂದು ಮಡಿಕೆ ಬರುತ್ತೆ ಆ ಬಿಕಾರಿ ದೇವದೂತನಾಗಿ ಬದಲಾಗ್ತಾನೆ ದೇವದೂತ ಆ ಮಡಿಕೆನ ಆಶಾಳಿಗೆ ಕೊಡ್ತಾ ಹೇಳ್ತಾನೆ ಮಗಳೇ ಈ ಮಡಿಕೆ ಇದೆಯಲ್ಲ ನೀನ್ ಇದನ್ನ ತಗೊಂಡ್ ಹೋಗು ನೀನಿದ್ರಲ್ಲಿ ಯಾವ್ದೇ ಧಾನ್ಯ ಕೆಡಿದ್ರು ಕೂಡ ಆ ಧಾನ್ಯ ನಿನಗೆ ಸಿಗುತ್ತೆ ಆ ಧಾನ್ಯಗಳಿಂದ ನೀನು ಏನೇ ಅಡುಗೆ ಮಾಡಿದ್ರು ಕೂಡ ಅದು ತುಂಬಾ ರುಚಿಯಾಗಿರುತ್ತೆ ಅದನ್ನ ತಿಂದು ಜನ ತುಂಬಾ ಖುಷಿ ಪಡ್ತಾರೆ ನಿನಗೆ ಅನ್ನಪೂರ್ಣೇಶ್ವರಿಗೆ ಆಶೀರ್ವಾದ ಇದೆ ಹೋಗು ಹೋಗಿ ನಿನ್ನ ಮಹಡಿ ಮೇಲೆ ಒಂದು ಡಾಬಾ ಶುರು ಮಾಡು ಆ ದುಡ್ಡಿಂದ ನಿನ್ನ ಜೀವನನ ಬದಲಾಯಿಸ್ಕೊ ಮತ್ತೆ ಸೊನಾಲಿನ ಯಾವುದಾದ್ರೂ ಒಳ್ಳೆ ಡಾಕ್ಟರ್ ಹತ್ರ ಚಿಕಿತ್ಸೆ ಕೊಡಿಸು ನಾನು ಒಬ್ಬ ದೇವದೂತ ನನ್ನ ಅನ್ನಪೂರ್ಣ ದೇವಿ ಕಳಿಸಿದ್ದು ನಾನು ನಿನಗೆ ಸಹಾಯ ಮಾಡಲಿ ಅಂತ ನೀನಿಂದ ಕಷ್ಟ ಸಮಯದಲ್ಲೂ ಕೂಡ ನಿನ್ನ ಪೂರಿಗಳನ್ನ ನನಗೆ ಕೊಟ್ಟು ಮಾನವೀಯತೆಯನ್ನು ತೋರಿಸಿದೀಯಾ ಹೋಗು ಹೋಗಿ ಡಾಬಾ ಶುರು ಮಾಡು ಆಶಾ ಮುನ್ನಡೆದ್ಲು ಮನೆಗೋಗಿ ನೋಡಿದಾಗ ಅವಳು ಮನೆಯ ಮಹಡಿಯ ಮೇಲೆ ಟೇಬಲ್ ಮತ್ತು ಕುರ್ಚಿಗಳು ಸಜ್ಜಾಗಿದ್ವು ಆಶಾ ಕೂಡ್ಲೆ ಒಂದು ಸಣ್ಣದಾಗಿ ಡಾಬಾನ ಶುರು ಮಾಡೇ ಬಿಟ್ಲು ಮಡಿಕೆಯಿಂದ ಧಾನ್ಯಾನ ಹೊರತೆಗೆದು ತೆಗೆದು ಅಡಿಗೆ ಮಾಡಿ ಜನರಿಗೆ ಬಡ್ಸೇ ಬಿಟ್ಲು ಸೊನಾಲಿ ಚಿಕಿತ್ಸೆ ಕೂಡ ಶುರು ಆಯ್ತು ವೇಗವಾಗಿ ಜಾದು ಡಾಬಾದ ಸುದ್ದಿ ಊರಲ್ಲೆಲ್ಲ ಹರಡಕ್ ಶುರು ಆಯ್ತು ದೂರ ದೂರದಿಂದ ಊಟಕ್ಕಾಗಿ ಬರಕ್ ಶುರು ಆದ್ರು ವಾಹ್ ಇಂತ ರುಚಿಯಾದ ಅಡಿಗೆನ ನಾನು ಯಾವತ್ತು ತಿಂದೇ ಇರ್ಲಿಲ್ಲ ಆಶಾ ನಾನು ಅವತ್ತೇ ಹೇಳಿದ್ದೆ ತಾನೆ ಡಾಬಾ ಓಪನ್ ಮಾಡಿ ಅಂತ ನೋಡುದ್ರ ಇವಾಗ ಖಂಡಿತವಾಗ್ಲೂ ಸರಿಯಾಗಿ ಹೇಳಿದೆ ಸದಾ ಇಲ್ಲಿ ನೂಟದಿಂದ ಹೊಟ್ಟೆ ಅಷ್ಟೆ ತುಂಬಲ್ಲ ಮನ್ಸು ಕೂಡ ತೃಪ್ತಿ ನೋಡು ಈಗ ಸೊನಾಲಿಯ ಆರೋಗ್ಯ ಕೂಡ ಸರಿ ಹೋಗ್ತಾ ಇದೆ ನನ್ಗೂ ಅದೇ ಇಷ್ಟ ನಾನ್ ಮಾಡಿರೋ ಅಡಿಗೆನ ಜನ ಬಂದು ತಿನ್ನೋದು ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ ಮಗು ಮೇಲಿರ್ಬೇಕು ಊರಿನ ಜನರಿಗೇನೋ ಆನಂದ ಆಗ್ತಿತ್ತು ಮನೆಯಲ್ಲೇ ಇದ್ದಂತಹ ಸುಶೀಲಾಳಿಗೆ ಆಶಾಳ ಬೆಳವಣಿಗೆ ಖುಷಿ ಕೊಡ್ಲಿಲ್ಲ ಸುಶೀಲಾಳ ತಮ್ಮ ಅದೇ ಊರ್ನಲ್ಲಿ ಫುಡ್ ಇನ್ಸ್ಪೆಕ್ಟರ್ ಆಗಿರ್ತಾನೆ ನೋಡಿದ್ಯಾ ಅಣ್ಣ ಈ ಮಳ್ಳಿ ಊಸಿರ್ವಳ್ಳಿ ತರ ಆಗ್ಬಿಟ್ಟಿದ್ದಾಳೆ ಆ ಆಶಾ ಮೊನ್ನೆವರೆಗೂ ನನ್ ಮನೆ ಬಾಗ್ಲಲ್ಲಿ ನಿಂತು ಮೂಗೂರ್ಸ್ಕೊಳ್ತಿದ್ಲು ಈಗ ನೋಡು ಎಷ್ಟು ಹಣ ಸಂಪಾದನೆ ಮಾಡ್ತಿದ್ದಾಳೆ ಸುಶೀಲಾ ಅವಳು ಕಷ್ಟಪಟ್ಟು ತಿಂತ ಇದ್ದಾಳೆ ಕಷ್ಟನಾ ಯಾವ್ ಕಷ್ಟದ್ ಮಾತು ಹೇಳ್ತಿದ್ಯಾ ಅಣ್ಣ ಇದೆಲ್ಲ ಆ ಡಾಬದ್ ಕಮಾಲು ಆಡ್ತಾ ಆಡ್ತಾ ನನ್ ಕಿವಿಗೂ ಒಂದ್ ಮಾತ್ ಬಿದ್ದಿದೆ ಆ ಶಾಳ ಆ ಡಾಬಾ ಮಾಯಾವಿದು ಅವಳೇನೋ ಮಾಟ ಮಂತ್ರ ಮಾಡಿರ್ಬೇಕು ನನ್ಗೇನಾದ್ರೂ ಆ ರಹಸ್ಯ ತಿಳಿತು ಅಂದ್ರೆ ಆ ಡಾಬಾನ ನನ್ ವಶ ಮಾಡ್ಕೊಳ್ತೀನಿ ಆದ್ರೆ ಅದ ಹೇಗಾಗುತ್ತೆ ಆಶಾ ಅಣ್ಣ ಇದಕ್ಕೋಸ್ಕರ ನೀನು ನನಗೆ ಸಹಾಯ ಮಾಡ್ಬೇಕು ಸುಶೀಲಾ ಮತ್ತು ಅವಳಣ್ಣ ಸೇರಿ ಆ ಶಾಲಾ ಡಾಬಾಗ ಹೋಗ್ತಾರೆ ನಿನ್ನ ಹತ್ರ ಈ ಡಾಬಾಗೆ ಲೈಸೆನ್ಸ್ ಇದೆಯಾ ಸಾಹೇಬ್ರೆ ಇದು ನನ್ನ ಮನೆ ಮಹಡಿ ಮೇಲಿರೋದು ಇದಕ್ಕೆ ಯಾವುದೇ ಲೈಸೆನ್ಸಿನ ಅಗತ್ಯ ಇರೋದಿಲ್ಲ ಅಂತ ನಾನು ಅನ್ಕೊಂಡೆ ಏನು ನಿನ್ನ ಮನೆ ಮಹಡಿನ ನಾಲ್ಕು ಕಾಸು ನೋಡಿದ ತಕ್ಷಣ ನೀನು ತಲೆ ತಿರುಗ್ತಿದೀಯಾ ಮನೆಯೂ ನಂದು ಮಹಡಿಯೂ ನಂದು ಆ ಸುಶೀಲ ಅವರೇ ಈ ಮನೆನ ನಾನು ಬಾಡಿಗೆಗೆ ತಗೊಂಡಿದ್ದೀನಲ್ವಾ ಅದೆಲ್ಲ ಬಿಡಿ ನನ್ನ ಮಾತು ಕೇಳಿ ಲೈಸೆನ್ಸ್ ಇಲ್ಲದೆ ಹೋಟೆಲ್ ನಡೆಸೋದು ತುಂಬಾ ದೊಡ್ಡ ಅಪರಾಧ ಇದ ಕೂಡ್ಲೆ ಬಂದ್ ಮಾಡಿ ಅಂದ್ರೆ ನೀವು ಜೈಲ್ಗೆ ಹೋಗಬೇಕಾಗುತ್ತೆ ಆಶಾಳ ಮನಸ್ಸಿಗೆ ನೋವಾಯ್ತು ಅಂಕಲ್ ಈ ಡಾಬಾ ನಮ್ಮಮ್ಮ ಮತ್ತು ನನ್ನ ಜೀವನಕ್ಕೆ ಆಧಾರ ಅಮ್ಮ ಸೇರು ಮಗಳು ಚಟಾಕು ನಿಮ್ಮಮ್ಮ ಮಾಟ ಮಂತ್ರ ಮಾಡಿ ಜನರನ್ನ ಲೂಟಿ ಮಾಡುತ್ತಿದ್ದಾಳೆ ಇಷ್ಟು ಹಣ ಸಂಪಾದಿಸ್ತಿದ್ದಾಳಲ್ಲ ಲೈಸೆನ್ಸ್ ಮಾಡಿಸ್ಕೊಳದಿಕ್ಕೇನು ಇಲ್ದಿದ್ರೆ ಈ ಕ್ಷಣಾನೇ ಮನೆನ ಖಾಲಿ ಮಾಡಿ ಆಶಾ ಅಳೋದಿಕ್ಕೆ ಶುರು ಮಾಡಿದ್ಲು ಊಟಕ್ಕೆ ಅಂತ ಬಂದ ಸದಾ ಮತ್ತೆ ಆನಂದನ ಜೊತೆ ಹಳ್ಳಿ ಇತರ ಜನರು ಸೇರಿದ್ರು ಸಾಹೇಬ್ರೆ ಈ ಡಾಬಾ ನಮ್ಮ ಊರಿನ ಗೌರವ ಇದ್ದ ಹಾಗೆ ಅಕ್ಕ ಇದನ್ನ ತುಂಬಾ ಕಷ್ಟಪಟ್ಟು ಮಾಡಿದರೆ ಇವ್ರನ್ನ ಹೆದರ್ಸ್ಬೇಡಿ ಅಕ್ಕ ಬಡವ್ರಿಗೆ ದುಡ್ಡು ಇಸ್ಕೊಳ್ದೆ ಊಟ ಹಾಕ್ತಾ ಇದಾರೆ ಮತ್ತೆ ಇಲ್ಲಿನ ಊಟ ಎಲ್ಲರಿಗೂ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಇದ್ದಾಗೆ ಈ ಕ್ಲೋಸ್ ಮಾಡ್ಬೇಡಿ ಒಂದ್ ವೇಳೆ ನೀವ್ ಹೀಗೆ ಮಾಡಿದ್ರೆ ನಾವು ಸೇರಿ ಆ ಹಾಕಂಗೆ ಅನ್ಯಾಯ ಆಗೋದಕ್ ಬಿಡಲ್ಲ ಅನ್ಯಾಯ ಆಗಕ್ ಬಿಡಲ್ಲ ಅನ್ಯಾಯ ಆಗಕ್ ಬಿಡಲ್ಲ ಜನರ ಗುಂಪು ಹೆಚ್ಚಾಗ್ತಾ ಬಂತು ಫುಡ್ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗೋದೇ ಒಳ್ಳೇದು ಅನ್ಕೊಂಡ್ರು ಸರಿ ಈ ಊರಿಗೆ ಈ ಡಾಬಾ ಇಷ್ಟೊಂದು ಅವಶ್ಯಕತೆ ಇದ್ರೆ ನಾನಿಂದ ಬಂದ್ ಮಾಡ್ಸಲ್ಲ ಆದ್ರೆ ಲೈಸೆನ್ಸ್ ಅಂತೂ ಮಾಡಿಸ್ಲೇಬೇಕು ಒಂದ್ ವೇಳೆ ಆದಷ್ಟು ಬೇಗ ಲೈಸೆನ್ಸ್ ಮಾಡಿಸಿಲ್ಲ ಅಂದ್ರೆ ನಾನಿಂದ ಬಂದ್ ಮಾಡಿಸ್ತೇನೆ ಅಣ್ಣ ತಂಗಿ ಇಬ್ಬರು ಅಲ್ಲಿಂದ ಹೊರಟ್ರು ಮನೆಗೆ ಬಂದ ಸುಶೀಲಾ ಅವರ ಅಣ್ಣನಿಗೆ ಹೇಳಿದ್ಲು ಅಣ್ಣ ನೀನ್ ತಪ್ಪು ಮಾಡ್ದೆ ಅವಳನ್ನ ಹಾಗೆ ಬಿಟ್ಬಿಟ್ಟಿಯಲ್ಲ ಸುಶೀಲಾ ಜನರಿಗೆ ಆಶಾ ಮೇಲೆ ಮತ್ತೆ ಅವಳ ಡಾಮ ಮೇಲೆ ಪ್ರೀತಿ ಇದೆ ನಾನು ಬಲವಂತ ಮಾಡಿದ್ರೆ ಇಡೀ ಊರೇ ನನ್ನ ವಿರುದ್ಧವಾಗಿ ತಿರುಗಿ ಬೀಳುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾನು ನನ್ನ ಕೆಲಸ ಕಳ್ಕೋಬೇಕಾಗುತ್ತೆ ಲೈಸೆನ್ಸ್ ಮಾಡಿಸ್ಕೊಳ್ಳೋದು ದೊಡ್ಡ ವಿಷಯ ಏನಲ್ಲ ನಾವು ಇದಕ್ಕಿಂತ ಜಾಸ್ತಿ ಅವ್ಳನ್ನ ಹೆದರ್ಸಕ್ ಆಗಲ್ಲ ಓಡಿಸಿದ್ರು ಕೂಡ ಅವಳು ಬೇರೆ ಕಡೆ ಹೋಗಿ ಡಾಬಾ ಓಪನ್ ಮಾಡ್ತಾಳೆ ಅದಕ್ಕೆ ನೀನು ಆ ಡಾಬಾನ ಮರ್ತ್ ಬಿಡು ಹಾಗಾಗೋದಿಕ್ ಸಾಧ್ಯನೇ ಇಲ್ಲ ಆ ಡಾಬಾ ನಂದಾಗ್ದಿದ್ಮೇಲೆ ನಾನ್ ಅದನ್ನ ನಾಶನೇ ಮಾಡ್ಬಿಡ್ತೀನಿ ಅಲ್ಲಿರೋ ಧಾನ್ಯನೆಲ್ಲ ಹಾಳ್ ಮಾಡ್ಬಿಡ್ತೀನಿ ಸುಶೀಲ ರಾತ್ರಿ ಡಾಬಕ್ಕೆ ನುಗ್ಗಿದ್ಲು ಆಕೆ ಪಾತ್ರೆಯನ್ನ ಮುಟ್ಟಿದ ತಕ್ಷಣ ದೇವದೂತ ಪ್ರತ್ಯಕ್ಷನಾಗ್ತಾನೆ ಸುಶೀಲಳಿಗೆ ನಂಬೋದಿಕೆ ಆಗ್ಲಿಲ್ಲ ಸುಶೀಲ ನೀನು ದುರಾಸೆಯಿಂದ ಮತ್ತೆ ಕೆಟ್ಟ ಮನ್ಸಿಂದ ಇನ್ನೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕೆ ಹೋಗ್ತಾ ಇದೀಯಾ ಆದ್ರೆ ಈ ಡಾಬಾ ಕಷ್ಟ ದಯೆ ಮತ್ತೆ ಸತೆಯ ಪ್ರತೀಕವಾಗಿದೆ ಇದಕ್ಕೆ ಯಾರು ತೊಂದರೆ ಕೊಡೋದಕ್ಕಾಗಲ್ಲ ಒಂದ್ ವೇಳೆ ನೀನಿದಕ್ಕೆ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಪಟ್ರೆ ನಿನ್ನ ಪ್ರಾಣ ಕೂಡ ಹಾರು ಹೋಗುತ್ತೆ ಸುಶೀಲ ಭಯದಿಂದ ನಡ್ಗೋದಿಕ್ಕೆ ಶುರು ಮಾಡಿದ್ಲು ಅಷ್ಟೊತ್ತಿಗೆ ಆಶಾ ಕೂಡ ಅಲ್ಲಿಗ್ ಬಂದ್ಲು ಸುಶೀಲ ದೇವದೂತನಿಗೆ ಕ್ಷಮೆ ಕೇಳಿದ್ಲು ಹೇ ಸ್ವಾಮಿ ನನ್ನಿಂದ ತುಂಬಾ ದೊಡ್ಡ ತಪ್ಪಾಯ್ತು ನನ್ನನ್ನ ಕ್ಷಮಸ್ಬಿಡಿ ಕ್ಷಮೆ ಕೇಳೋದಾದ್ರೆ ಆಶಾ ಆತರ ಕೇಳು ಅವಳಿಗೆ ಸಹಾಯ ಮಾಡು ಅವಳಿಗೆ ಜೊತೆಯಾಗಿ ನಿಂತ್ಕೊ ಆಗ ನಿನ್ನ ಪಾಪ ಕಳೆಯುತ್ತೆ ನನಗೆ ನಿನ್ನ ಬೆಳವಣಿಗೆಯಿಂದ ಎಷ್ಟು ಹೊಟ್ಟೆ ಉರಿತಿತ್ತು ಅಂದ್ರೆ ತಪ್ಪು ಯಾವುದು ಅಂತೂ ಕೂಡ ಗೊತ್ತಾಗ್ತಿರ್ಲಿಲ್ಲ ಈ ಡಾಬಾನ ಮುಂದುವರ್ಸೋದಿಕ್ಕೆ ಸುಶೀಲಕ್ಕ ನೀವೀಗ ಸರಿಯಾದ ದಾರಿಗೆ ಬಂದ್ರಿ ಅದೇ ನನಗ್ ಸಾಕು ಇನ್ನೊಬ್ರ ಏಳಿಗೆಯಿಂದ ಹೊಟ್ಟೆ ಉರ್ಸ್ಕೊಂಡ್ರೆ ನಿಮ್ಗೇನೂ ಪ್ರಯೋಜನ ಇಲ್ಲ ನೀವು ನನ್ ಜೊತೆ ಸೇರ್ತೀನಿ ಅಂದ್ರೆ ನನಗ್ ತುಂಬಾ ಸಂತೋಷ ನಾವಿಬ್ರು ಸೇರಿ ಈ ಡಾಬಾದಿಂದ ಜನರ ಹಸಿವು ತೀರಿಸಿ ಪ್ರೀತಿಯನ್ನ ಹಂಚೋಣ thank <laughs> you